Hello guys, welcome to my channel. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡೋಕೆ ಕಾಯ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಒಂದಾನೊಂದು ಕಾಲದಲ್ಲಿ ಭಾರತದ ಒಂದು ಸಣ್ಣ ಹಳ್ಳಿಯಲ್ಲಿ ಕವಿತಾ ಎಂಬ ತಾಯಿ ವಾಸಿಸುತ್ತಿದ್ದರು. ಅವಳು ತನ್ನ ಏಕೈಕ ಮಗ ರೋಹನ್ಗೆ ಸಹೃದಯ ಮತ್ತು ಶ್ರದ್ಧೆಯುಳ್ಳ ತಾಯಿಯಾಗಿದ್ದಳು. ಕವಿತಾ ಅವರ ಪತಿ ರೋಹನ್ ಮಗುವಾಗಿದ್ದಾಗ ನಿಧನರಾದರು ಮತ್ತು ಅಂದಿನಿಂದ ಅವಳು ಅವನನ್ನು ಒಂಟಿಯಾಗಿ ಬೆಳೆಸಿದಳು. ರೋಹನ್ನ ಅಗತ್ಯಗಳನ್ನು ಪೂರೈಸಲು ಕವಿತಾ ಅವಿರತವಾಗಿ ಶ್ರಮಿಸಿದರು. ಮುಂಜಾನೆ ಬೇಗ ಎದ್ದು ಹೊಲದಲ್ಲಿ ಕೆಲಸ ಮಾಡಿ ಮನೆಗೆ ವಾಪಸಾಗಿ ಅಡುಗೆ ಮಾಡಿ ಸ್ವಚ್ಛಗೊಳಿಸುತ್ತಿದ್ದಳು. ಅವಳ ಕಠಿಣ ಪರಿಶ್ರಮದ ಹೊರತಾಗಿಯೂ ಅವಳು ಎಂದಿಗೂ ದೂರು ನೀಡಲಿಲ್ಲ ಮತ್ತು ಯಾವಾಗಲೂ ರೋಹನ್ನ ಅಗತ್ಯಗಳನ್ನು ಅವಳ ಮುಂದೆ ಇಡುತ್ತಿದ್ದಳು. ರೋಹನ್ ದೊಡ್ಡವನಾದಂತೆ ಅವನು ತನ್ನ ತಾಯಿಯ ತ್ಯಾಗವನ್ನು ಲಘುವಾಗಿ ತೆಗೆದುಕೊಳ್ಳಲು ಪ್ರಾರಂಭಿಸಿದನು. ಅವನು ಆಗಾಗ್ಗೆ ಅವಳಿಗೆ ಸುಳ್ಳು ಹೇಳುತ್ತಾನೆ, ಅವಳಿಂದ ಹಣವನ್ನು ಕದಿಯುತ್ತಾನೆ ಮತ್ತು ಕವಿತಾ ಅವನನ್ನು ಬೈಯುತ್ತಿದ್ದಳು. ಆದರೆ ಅವನು ಕೇಳಲಿಲ್ಲ. ಅವನು ಅಂತಿಮವಾಗಿ ತನ್ನ ತ್ಯಾಗದ ಮೌಲ್ಯವನ್ನು ಅರ್ಥಮಾಡಿಕೊಳ್ಳುತ್ತಾನೆ ಮತ್ತು ಅವನ ಮಾರ್ಗವನ್ನು ಬದಲಾಯಿಸುತ್ತಾನೆ ಎಂದು ಅವಳು ಭಾವಿಸಿದಳು. ಒಂದು ದಿನ ರೋಹನ್ನ ದುರ್ವರ್ತನೆ ತೀರಾ ದೂರವಾಯಿತು. ಕವಿತಾ ಅವರ ಉಳಿತಾಯದ ಹಣದಲ್ಲಿ ಅಪಾರ ಪ್ರಮಾಣದ ಹಣವನ್ನು ಕದ್ದು ಮನೆಯಿಂದ ಓಡಿ ಹೋಗಿದ್ದರು. ಕವಿತಾ ಕಂಗಾಲಾದಳು. ಅವಳು ತನ್ನ ಜೀವನದಲ್ಲಿ ಎಂದಿಗೂ ದ್ರೋಹ ಮತ್ತು ನೋವನ್ನು ಅನುಭವಿಸಲಿಲ್ಲ. ದಿನಗಳು ವಾರಗಳಾಗಿ, ವಾರಗಳು ತಿಂಗಳುಗಳಾಗಿ ಮಾರ್ಪಟ್ಟವು. ರೋಹನ್ ಮನೆಗೆ ಹಿಂತಿರುಗಲಿಲ್ಲ. ಕವಿತಾ ತನ್ನ ಸ್ನೇಹಿತರೊಂದಿಗೆ ಐಷಾರಾಮಿ ಜೀವನ ನಡೆಸುತ್ತಿದ್ದನೆಂದು ಕೇಳಿದಳು. ಅವಳು ಅವನೊಂದಿಗೆ ತುಂಬಾ ಮೃದುವಾಗಿ ವರ್ತಿಸಿದ್ದಾಳೆ ಮತ್ತು ಅವಳ ತ್ಯಾಗವನ್ನು ಲಘುವಾಗಿ ತೆಗೆದುಕೊಳ್ಳಲಾಗಿದೆ ಎಂದು ಅವಳು ಅರಿತುಕೊಂಡಳು. ಕವಿತಾ ತನ್ನ ಅನುಭವದಿಂದ ಅಮೂಲ್ಯವಾದ ಪಾಠವನ್ನು ಕಲಿತಳು. ಒಳ್ಳೆಯ ತಾಯಿಯಾಗಿರುವುದು ತನ್ನ ಮಗುವಿಗೆ ಎಲ್ಲವನ್ನೂ ತ್ಯಾಗ ಮಾಡುವುದು ಎಂದಲ್ಲ ಎಂದು ಅವಳು ಅರಿತುಕೊಂಡಳು. ಕಠಿಣ ಪರಿಶ್ರಮ, ಶಿಸ್ತು ಮತ್ತು ಗೌರವದ ಮೌಲ್ಯವನ್ನು ಅವನಿಗೆ ಕಲಿಸುವುದು ಎಂದರ್ಥ. ರೋಹನ್ ಎಂದಾದರೂ ಮನೆಗೆ ಹಿಂದಿರುಗಿದರೆ ಮತ್ತೆ ಅದೇ ತಪ್ಪುಗಳನ್ನು ಮಾಡುವುದಿಲ್ಲ ಎಂದು ಅವಳು ಪ್ರತಿಜ್ಞೆ ಮಾಡಿದಳು. ಏತನ್ಮಧ್ಯೆ ರೋಹನ್ ಅವರ ಐಷಾರಾಮಿ ಜೀವನವು ಶೀಘ್ರದಲ್ಲೇ ಕೊನೆಗೊಂಡಿತು. ಅವನು ಕದ್ದ ಎಲ್ಲ ಹಣವನ್ನು ಖರ್ಚು ಮಾಡಿದನು ಮತ್ತು ಅವನ ಸ್ನೇಹಿತರು ಅವನನ್ನು ತೊರೆದರು. ಬದುಕಲು ಹೆಣಗಾಡುತ್ತಿದ್ದ ಆತ ಏಕಾಂಗಿಯಾಗಿದ್ದ. ತಿಂಗಳ ನಂತರ ರೋಹನ್ ಮನೆಗೆ ಹಿಂದಿರುಗಿದನು, ದಣಿದ, ಹಸಿದ ಮತ್ತು ಸೋತನು. ಕವಿತಾ ಅವನಲ್ಲಿನ ಬದಲಾವಣೆಯನ್ನು ಕಂಡು ಅವನನ್ನು ಮನೆಗೆ ಮರಳಿ ಸ್ವಾಗತಿಸಿದಳು. ಆದರೆ ಇನ್ಮುಂದೆ ಬೇರೆ ಬೇರೆಯಾಗಲಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಅವಳು ಅವನ ದುಷ್ಕೃತ್ಯವನ್ನು ಸಹಿಸುವುದಿಲ್ಲ ಮತ್ತು ಅವನು ತನ್ನ ಕೀಪನ್ನು ಗಳಿಸಬೇಕಾಗಿತ್ತು. ಎರಡನೇ ಅವಕಾಶಕ್ಕಾಗಿ ರೋಹನ್ ಕೃತಜ್ಞತೆ ಸಲ್ಲಿಸಿದರು. ಅವನು ಮಾಡಿದ ತಪ್ಪುಗಳನ್ನು ಮತ್ತು ಅವನ ತಾಯಿ ತನಗಾಗಿ ಮಾಡಿದ ತ್ಯಾಗವನ್ನು ಅವನು ಅರಿತುಕೊಂಡನು. ಅವರು ಕಷ್ಟಪಟ್ಟು ಕೆಲಸ ಮಾಡಲು ಪ್ರಾರಂಭಿಸಿದರು. ಮನೆ ಕೆಲಸಗಳಲ್ಲಿ ತಾಯಿಗೆ ಸಹಾಯ ಮಾಡಿದರು ಮತ್ತು ಹೊಸ ಕೌಶಲ್ಯಗಳನ್ನು ಕಲಿಯುತ್ತಾರೆ. ನಿಧಾನವಾಗಿ ಆದರೆ ಖಚಿತವಾಗಿ ಅವರು ಜವಾಬ್ದಾರಿಯುತ ಮತ್ತು ಗೌರವಾನ್ವಿತ ಯುವಕನಾಗಿ ರೂಪಾಂತರಗೊಂಡರು. ಕವಿತಾ ಮತ್ತು ರೋಹನ್ ತಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿದರು. ಅವರು ಒಟ್ಟಿಗೆ ಕೆಲಸ ಮಾಡಿದರು, ಪರಸ್ಪರ ಬೆಂಬಲಿಸಿದರು ಮತ್ತು ಅವರ ಸಂಬಂಧವನ್ನು ಪುನರ್ನಿರ್ಮಿಸಿದರು. ಕವಿತಾ ಅಂತಿಮವಾಗಿ ತನ್ನ ಮಗನಾದ ವ್ಯಕ್ತಿಯ ಬಗ್ಗೆ ಹೆಮ್ಮೆ ಪಡುತ್ತಾಳೆ ಮತ್ತು ರೋಹನ್ ತನ್ನ ತಾಯಿಯ ಅಚಲವಾದ ಪ್ರೀತಿ ಮತ್ತು ಬೆಂಬಲಕ್ಕಾಗಿ ಕೃತಜ್ಞರಾಗಿದ್ದರು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ಒಳ್ಳೆ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು.